ಸ್ನೇಹಿತರೆ, ಇವತ್ತು ನಾವು ತುಮಕೂರು ಜಿಲ್ಲೆಯ ಮಧುಗಿರಿ ಬೆಟ್ಟವನ್ನ ತೋರಿಸ್ಬೇಕು, ಆ ಬೆಟ್ಟವನ್ನ ತೋರಿಸ್ಬೇಕು, ಬೆಟ್ಟವನ್ನ ಜೊತೆಗೆ ಅಲ್ಲಿಯ ಒಂದು ಕೋಟೆಯನ್ನ ತೋರಿಸ್ಬೇಕು, ಕೋಟೆಯನ್ನ ಹತ್ತಬೇಕು ಅಂತ ಹೇಳಿ ಚಿಕ್ಕ ಪ್ರಯತ್ನವನ್ನ ಮಾಡ್ತಾ ಇದ್ವಿ. ಬಹಳ ದಿನಗಳ ನಂತರ ಈ ಕೋಟೆಗೆ ನಾವು ಭೇಟಿ ಕೊಡ್ತಾ ಇದ್ವಿ. ಇದು ಮಧುಗಿರಿ ಬೆಟ್ಟದ ಆ ಒಂದು ಕೋಟೆಯ ಮುಂಬಾಗಿಲು ಕೂಡ ನಾವು ಹೆಬ್ಬಾಗಿಲನ್ನು ನೋಡ್ಬೋದು. ಸೊ ಇಲ್ಲಿಂದ ಕೋಟೆ ಸ್ಟಾರ್ಟ್ ಆಗುತ್ತೆ. ಆಕ್ಚುಲಿ ನಾವು ಕೋಟೆಯನ್ನ ಎಂಟ್ರಿ ಆಗ್ಬೇಕು ಅಂದ್ರೆ ಇವಾಗೆ ಈ ಜಾಗದಿಂದ ಎಂಟ್ರಿ ಕೊಡಲ್ಲ, ಇನ್ನೊಂದು ದಾರಿಯಲ್ಲಿ ಎಂಟ್ರಿ ಕೊಡ್ತಾರೆ. ಬಟ್ ಇವಾಗ ಇದೆಲ್ಲ ಬಂದ್ ಮಾಡಿದ್ದಾರೆ. ನಿಜವಾದ ಕೋಟೆ ಕೋಟೆಯ ಎಂಟ್ರಿ ಅಂದ್ರೆ ಇಲ್ಲಿಂದ ಇದೆ. ಸುಮಾರು ನಾನೂರು ಐನೂರು ವರ್ಷಗಳ ಒಂದು ಬೃಹತ್ ಆಕಾರದ ಬೇವಿನ ಮರವನ್ನ ನೀವು ಕಾಣಬಹುದು. ಹಾಗೆ ಮುಂದೆ ಹೋದ್ರೆ ನಿಮಗೆ ಎರಡು ಆನೆಗಳ ಒಂದು ಮೂರ್ತಿಯನ್ನು ಸಹ ನಿಮಗೆ ಕಾಣಬಹುದು. ಯಾಕಂದ್ರೆ ಇತ್ತೀಚೆಗೆ ಯಾರು ಕೂಡ ಇಲ್ಲಿಂದ ಎಂಟ್ರಿ ಕೊಡಲ್ಲ. ಈ ಒಂದು madhugiri betta ಏನಿದೆ ಚಾರಣಕ್ಕೆ ಬಹಳ ಸುಂದರವಾಗಿದೆ ಮತ್ತೆ ಪರಿಸರ ಬಹಳ ಚೆನ್ನಾಗಿದೆ. ಸೊ ಈ ಕೋಟೆಯನ್ನ ನೀವು ಎಂಟ್ರಿ ಆಗಿದ ತಕ್ಷಣ ಹೆಬ್ಬಾಗಿಲು ನೋಡ್ತೀರಾ. ಹೆಬ್ಬಾಗಿಲಿಂದ ಹಾಗೆ ಮುಂದೆ ಹೋದ್ರೆ ಆ ಸುಮಾರು ಮುನ್ನೂರು ನಾನ್ನೂರು ವರ್ಷಗಳ ಇತಿಹಾಸವನ್ನ ಸಾರುವ ಅಥವಾ ಅಲ್ಲಿಯ ಒಂದು ಕಟ್ಟಡಗಳು ಇತ್ತೀಚಿನ ಬ್ರಿಟಿಷರ ಕಾಲದ ಕಟ್ಟಡಗಳನ್ನು ಕೂಡ ನಿಮ್ಮ ಕಣ್ಣಿಗೆ ಬೀಳ್ತದೆ. ಬೃಹತ್ತಾಕಾರದ ಬಾಗಿಲು, ವಿಶಾಲವಾದ ಕೋಟೆ, ಎತ್ತರವಾದ ಕೋಟೆ, ಆ ಸುಂದರವಾದ ವಾತಾವರಣ ನಿಮ್ಮನ್ನ ಆ ಆಕರ್ಷಿಸುವಂತ ಸತ್ಯ. ನಾವು ಕೂಡ ಭೇಟಿ ಕೊಟ್ಟಾಗ ಸುಂದರವಾದ ವಾತಾವರಣ ನೋಡಿ ಬಹಳ ಖುಷಿ ಆಯ್ತು. ಸೊ ಪ್ರತಿಯೊಬ್ರು ಕೂಡ madhugiri betta ಹತ್ರ ಇದೆ, ಹತ್ತಕ್ಕಾಗಲ್ಲ ಅಂತ ಹೇಳ್ತಾರೆ, ಬಟ್ ಹತ್ಬೋದು. ನಾವು ಕೂಡ ಈ madhugiri betta ನೋಡ್ಬೇಕಂತ ಬಂದಾಗ ಇಲ್ಲಿಯ ಒಂದು ಇತ್ತೀಚೆಗೆ ಆದಂತ ಕೆಲವು ಕಟ್ಟಡಗಳನ್ನ ಕೋಟೆಯ ಹೆಬ್ಬಾಗಿಲಲ್ಲಿ ನಾವು ನೋಡ್ಬೋದು. ಇವೆಲ್ಲ ಇತ್ತೀಚೆಗೆ ಮಾಡಿದಂತ ಕಟ್ಟಡಗಳು. ಸಾಮಾನ್ಯ ಇನ್ನೂರು ಮುನ್ನೂರು ವರ್ಷ ಬ್ರಿಟಿಷ್ ಕಾಲದ ಆ ಶೈಲಿಯಲ್ಲಿ ಇಲ್ಲಿನ ಕೆಲವು ಕಟ್ಟಡಗಳು ಆ ಕೋಟೆಯ ಮುಂಭಾಗದಲ್ಲಿ ನೀವು ಕಾಣ್ ಕಾಣ್ಬೋದು. ಸೊ ವಾತಾವರಣ ಏನು ಅಂತಂದ್ರೆ ಎತ್ತರವಾದ ಪ್ರದೇಶದಲ್ಲಿ ಇರುವಂತಹ ಈ ಒಂದು ಏಕಶಿಲಾ ಬೆಟ್ಟ ಪ್ರತಿಯೊಬ್ಬರನ್ನು ಚಾರಣಕ್ಕೆ ತನ್ನ ಕಡೆಗೆ ಸೆಳೆದುಕೊಳ್ಳುತ್ತೆ. ಗತಕಾಲದ ವೈಭವವನ್ನ, ಗತಕಾಲದ ಇತಿಹಾಸವನ್ನ ಸಾರಿ ಸಾರಿ ಹೇಳುವಂತ ಸನ್ನಿವೇಶವನ್ನ ನೀವು ಬಂದಾಗ ಮೆಲ್ ಮೆಲ್ಕಾಕ್ಬೋದು. ಯಾಕಂದ್ರೆ ಹಿಂದೆ ಮಹಾ ರಾಜ ಮಹಾರಾಜರು, ಪಾಳೆಗಾರರು ಎಷ್ಟು ಕಷ್ಟಪಟ್ಟು ಈ ಕೋಟೆಯನ್ನ ಕಟ್ಟಿ ಇಂದು ನಮಗೆ ಉಳಿಸಿ ಹೋಗಿದ್ದಾರೆ ಅಂತ ಅಂದ್ರೆ, ನೀವು ಭೇಟಿ ಕೊಟ್ಟಾಗ ಇಲ್ಲಿಯ ವಾತಾವರಣ ಮತ್ತೆ ಅಂದಿನ ಶ್ರಮದ ಕೆಲಸಗಳು ಇಲ್ಲಿ ನಿಮಗೆ ಕಣ್ಣಿಗೆ ಕಾಣ ಗೋಚರವಾಗುತ್ತೆ. ನಾವು ಕೂಡ ಭೇಟಿ ಕೊಟ್ಟಾಗ ಇಲ್ಲಿ ಆಧುನಿಕತೆಯ ಯಾವುದೇ ರೀತಿ ಬರ ಇಲ್ದಲೆ ಹಾಗೆ ಆ ತನ್ನ ಹಳೆಯ ವೈಭವವನ್ನ ನಮ್ಮ ಕಣ್ಣಿಗೆ ಎದ್ದು ಕಾಣ್ತದೆ. ವಿಶಾಲವಾದ ಗೋಡೆ, ಆ ಎತ್ತರವಾದ ಕಿಟಕಿ ಬಾಗಿಲುಗಳು ನಮ್ಗೆ ಇಲ್ಲಿ ಕಾಣುತ್ತೆ. ಮೋಸ್ಟ್ಲಿ ಇದು ಬ್ರಿಟಿಷ್ ಕಾಲ ಬಂದಾಗ ಇವನ್ನೆಲ್ಲ ಸ್ವಲ್ಪ ಅವ್ರಿಗೆ ಹೇಗ್ ಬೇಕೋ ಹಾಗೆ ಮಾರ್ಪಾಡು ಮಾಡ್ಕೊಂಡಿದ್ರು ಅಂತ ಹೇಳಿ ನಮ್ಗೆ ಇಲ್ಲಿ ಗೊತ್ತಾಗುತ್ತೆ. ಸೊ ಇದು ಯಾವುದೇ ರೀತಿ ಫಂಕ್ಷನ್ ಇಲ್ಲ. ಈ ಕೋಟೆಯನ್ನ ಎಂಟರ್ ಆದ ತಕ್ಷಣ ಇಲ್ಲಿ ಎದುರು ಭಾಗದಲ್ಲಿ ಕಾಣುವಂತಹ ಈ ಕೋದಂಡ ರಾಮ ದೇವಸ್ಥಾನವನ್ನ ನೀವು ಫಸ್ಟ್ ನೋಡ್ಬೋದು. ಸುಂದರವಾದ ಒಂದು ವಾತಾವರಣದಲ್ಲಿ ಆ ಕೋಟೆಯನ್ನು ಹತ್ತುವ ಪ್ರಾರಂಭದಲ್ಲಿ ಈ ಒಂದು ಕೋದಂಡರಾಮ ದೇವಸ್ಥಾನವನ್ನ ನಮ್ಮ ಕಣ್ಣಿಗೆ ಕಾಣುತ್ತೆ. ಇವಾಗ ನಾವು ಕೋಟೆಗೆ ಎಂಟ್ರಿ ಕೊಡಬೇಕು ಅಂದ್ರೆ ಆ ಈ ಹೆಬ್ಬಾಗಿಲಿಂದ ನಾವು ಕೋಟೆಗೆ ಎಂಟ್ರಿ ಕೊಡ್ಬೇಕಾಗತ್ತೆ. ಸೊ ಅಲ್ಲಿ ಒಂದು ಕೋಟೆ ಇದೆ. ಕೋಟೆಯಿಂದ ಮುಂದೆ ಹೋದ್ರೆ ಆ ಹಾಗೆ ಮುಂದೆ ಹೋದಾಗ ನಮಗೆ ಅಲ್ಲಿ ಬಲಭಾಗದಲ್ಲಿ ಒಬ್ರು ಸೆಕ್ಯೂರಿಟಿ ಕೂತಿರ್ತಾರೆ. ಆ ಸೆಕ್ಯೂರಿಟಿ ಏನ್ ಮಾಡ್ತಾರೆ ಅಂದ್ರೆ ನಮ್ಮ ಫೋನ್ ನಂಬರು, ನಮ್ಮ ಆಧಾರ್ ಕಾರ್ಡ್ ನಂಬರು ಪ್ರತಿಯೊಂದು ಕೂಡ ಅವ್ರು ಕೇಳಿ ಬರ್ಕೊಂತಾರೆ.
ಸರ್, ನನ್ನ ಅಡ್ರೆಸ್ ಬೆಂಗಳೂರು ತುಮಕೂರಾ?
ಯಾಕಂದ್ರೆ ಇಲ್ಲಿ ಯಾವುದೇ ರೀತಿಯ ಒಂದು ಸಮಸ್ಯೆಗಳಾದ್ರೆ ಈಸಿಯಾಗಿ ಟ್ರೇಸ್ ಮಾಡೋಕ್ಕೋಸ್ಕರ ಈ ತರ ನಂಬರ್ಗಳನ್ನ ತಗೊಂತಾರೆ. ನಾವು ಆಧಾರ್ ಕಾರ್ಡ್ ತಗೊಂಡು ಹೋಗ್ಬೇಕಾಗಿ ಬರುತ್ತೆ. ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ಚಂದ್ರಸುತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ನಿಮಗೆ madhugiri betta ತೋರಿಸ್ಬೇಕು ಅಂತೇಳಿ ಒಂದು ಚಿಕ್ಕ ಪ್ರಯತ್ನ ಮಾಡ್ತೇವೆ. ನಮ್ಮ ಜೊತೆಗೆ ಸ್ನೇಹಿತರೆಲ್ಲ ಇದ್ದಾರೆ. ನೀವೇನು ಇಲ್ಲೇನು ಕಾಣ್ತೀರಾ, ನೋಡೋಕೆ ಭಾಳ ಈಸಿಯಾಗಿ ಕಾಣ್ತಾ ಇದೆ. ಈಗ ಎಂಟು ಎಂಟು ಗಂಟೆ ಆಗಿದೆ. ಸೊ ಬೆಟ್ಟವನ್ನು ಹತ್ತಿ ಹಿಡಿದು ಸಂಪೂರ್ಣ ಮಾಹಿತಿಯನ್ನು ಕೊಡೋ ಪ್ರಯತ್ನವನ್ನು ಮಾಡ್ತೀನಿ. ಇದು ಸಾಮಾನ್ಯವಾಗಿ ವಿಜಯನಗರ ಸಾಮ್ರಾಜ್ಯ ಕಾಲದಲ್ಲಿ ಈ ಕೋಟೆ ಇತ್ತು ಅಂತ ಹೇಳ್ತಾರೆ. ಇಲ್ಲಿಯ ಒಂದು ಪಾ ಲೋಕಲ್ ಪಾಳೆಗಾರ ಹಿರೇಗೌಡ ಎಂಬ ಒಬ್ಬ ಪಾಳೆಗಾರ ಈ ಕೋಟೆಯನ್ನು ಕಡ್ದ ನಂತರ ಹಿಂದಿನಂತೆ ಅನ್ಯ ಧರ್ಮದ ದಾಳಿ ಆಯಿತು. ಹೈದರಾಲಿ, ಟಿಪ್ಪು ಸುಲ್ತಾನ್ ಬಂದು ಕೆಲವೊಂದು ಈ ಒಂದು ಕೋಟೆಯನ್ನು ವಶಪಡಿಸ್ಕೊಂಡು ಅವ್ರಿಗೆ ಹೆಂಗೆ ಬೇಕಂಗೆ ಮಾಡ್ಕೊಂಡಿದ್ರು. ಇವತ್ತು ಒಂದೊಂದೇ ನೋಡ್ತಾ ಹೋಗೋಣ. ಇಲ್ಲಿ ಹಲವು ಬಾಗಿಲುಗಳಿದಾವೆ, ಹಲವು ನೀ ಮಳೆ ನೀರಿನ ಕೆರೆಗಳಿದಾವೆ. ಮತ್ತೆ ನೀವು ಅಲ್ಲಿಂದ ನೋಡಿದ್ರೆ ನಿಮಗೆ ವಿಶೇಷವಾಗಿ ಏನು ಅಂತ, ನೀವು ಹೇಗೆ ಫ್ಲೈಟಲ್ಲಿ ನೋಡಿದಾಗ ಚಿಕ್ಕ ಚಿಕ್ಕ ಮನೆಗಳು ಕಾಣ್ತವೆ, ಅದೇ ರೀತಿ ಈ ಬೆಟ್ಟವನ್ನು ಹತ್ತಾಗ ಇಲ್ಲಿ ಸುತ್ತಮುತ್ತ ಏನು ಮನೆಗಳಿದೆ ಅವೆಲ್ಲ ತುಂಬ ಚಿಕ್ಕದಾಗಿ ಕಾಣುತ್ತೆ. ಏಕಶಿಲಾ ಬೆಟ್ಟ, ಈ ಮಧುಗಿರಿಯ ಏಕಶಿಲಾ ಬೆಟ್ಟ ಏನಿದೆ ಅಂದರೆ ಇದು ಏಷ್ಯಾದ ಅತಿ ದೊಡ್ಡ ಬೆಟ್ಟಗಳಲ್ಲಿ ಇದು ಎರಡನೇ ಸ್ಥಾನದಲ್ಲಿದೆ. ಮೊದಲನೆಯದು ಸವರ್ಣದುರ್ಗದ ಬೆಟ್ಟ ಆಗಿದೆ. ಸೊ ಇದು ಸಾಮಾನ್ಯ ಸಾವಿರದ ನೂ ನೂರ ಮೂವತ್ತೊಂಬತ್ತು ಮೀಟ್ರ್ ಇದೆ ಅಂತ ಹೇಳ್ತಾರೆ. ಸೊ ನೋಡೋಣ, ನಾವು ನೂರ ಮೂವತ್ತೊಂಬತ್ತು ಮೀಟ್ರ್ ಹತ್ಬೋದಾ ಅಂತ ನೋಡೋಣ. ಇದು ಸಮುದ್ರ ಮಟ್ಟದಿಂದ ಮೇಲಿದೆ. ನಿಜವಾಗ್ಲೂ ಭಾಳ ಕಷ್ಟವಾದ ಒಂದು ಬೆಟ್ಟ. ನಿಮ್ಗೆ ಪ್ರತಿಯೊಂದು ತೋರಿಸ್ತಾ ಹೋಗ್ತೀನಿ. ನಮ್ಮ ಜೊತೆ ಸ್ನೇಹಿತರಿದ್ದಾರೆ, ಅವರು ಕೂಡ ಹತ್ತಿ ಅವ್ರ ಜೊತೆ, ಯಾಕಂದ್ರೆ ಒಬ್ಬೊಬ್ರು ಬಂದು ಹತ್ತಕ್ಕಾಗಲ್ಲ. ಯಾಕಂದ್ರೆ ಇಲ್ಲಿ ಅಲ್ಲಲ್ಲಿ ಕುತ್ಕೋಬೇಕಾಗತ್ತೆ, ನೀರು ಸಾಕಷ್ಟು ನೀರು ಬೇಕಾಗತ್ತೆ. ಮತ್ತೆ ಅಲ್ಲೇನು ಏನು ಸಿಗಲ್ಲ ನಮಗೆ, ತಿನಿಸು ಏನು ಸಿಗಲ್ಲ, ಬಟ್ ನೀರಿನ ಬಾಟ್ಲಿ ಮಾತ್ರ ಸಿಗ್ಬೋದು. ನೋಡೋಣ, ನಿಮ್ಗೂ ತೋರಿಸೋ ಚಿಕ್ಕ ಪ್ರಯತ್ನ ಮಾಡ್ತೀನಿ, ಹೋಗೋಣ ಬನ್ನಿ ಸ್ನೇಹಿತರೆ. ಇದು ಇಲ್ಲಿಂದ ಎಂಟ್ರೆನ್ಸು. ಮೊದಲೆಲ್ಲ ಇಲ್ಲೆಲ್ಲ ಇಷ್ಟೊಂದು ಚೆನ್ನಾಗಿ ಮೆಟ್ಲುಗಳು ಇರಲಿಲ್ಲ. ಇತ್ತೀಚೆಗೆ ಏನು ಮಾಡಿದ್ದಾರೆ ಪ್ರವಾಸೋದ್ಯಮ ಇಲಾಖೆಯವರು, ಇದು ಈ ಜಾಗವನ್ನು ಸ್ವಲ್ಪ ಈಸಿಯಾಗಿ ನಡ್ಕೊಂಡು ಹೋಗೋಕ್ಕೆ ಕಲ್ಲು ಹಾಕಿದ್ದಾರೆ. ಸೊ ಇದು ಎಂಟ್ರೆನ್ಸು, ಇಲ್ಲೇನು ಕಾಣ್ತಾ ಇದೆ ಇದು ಎಂಟ್ರೆನ್ಸು. ನೀವು ಕೋಟೆನ ಹತ್ಬೇಕಾದ್ರೆ ಫಸ್ಟು ನಿಮ್ಗೆ ಕಾಣೋದೇ ಈ ಎಂಟ್ರೆನ್ಸು. ಹಿಂದೆ ಎಷ್ಟು ಕಷ್ಟಪಟ್ಟು ಕಟ್ಟಿದ್ದಾರೆ ಅಂತ ನೋಡ್ಬೋದು. ಮೋಸ್ಟ್ಲಿ ಈ ಒಂದು ಡಿಸೈನ್ ನೋಡಿದ್ರೆ ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಮಾಡಿದಂತಹ ಒಂದು ಇದು ಕಲಾಕೃತಿಗಳು ಇರ್ಬೋದು. ಸೊ ಆ ಸ್ಟೈಲಲ್ಲಿದೆ. ಸೊ ಇದು ರಾಜಮಾರ್ಗ, ದೊಡ್ಡ ಮಾರ್ಗ. ಇಲ್ಲಿ ಸಾಮಾನ್ಯವಾಗಿ ಏನಂದರೆ ಸೈನಿಕರು ರೆಗ್ಯುಲರ್ ಆಗಿ ಓಡಾಡೋರು ಈ ಒಂದು ರಸ್ತೆಯಲ್ಲಿ ಈ ಒಂದು ಗೇಟಲ್ಲಿ ಹೋಗ್ತಾ ಇದ್ರು. ಸೊ ಸಂಪೂರ್ಣವಾದ ಕಲ್ಲಲ್ಲಿ ಮಾಡಿದ್ರು. ಅಲ್ಲಲ್ಲಿ ಮೆಟ್ಲುಗಳು ಸಹ ಇದೆ, ಸಹಾಯದಿಂದ ಹತ್ಬೋದು ನಾವು. ನೋಡೋಣ. ಮತ್ತು ಸಿ ಸಿ ಕ್ಯಾಮ್ರಾ ಸಹ ಅಲ್ಲಲ್ಲಿ ಹಾಕಿದ್ದಾರೆ. ಸೊ ನೋಡೋಕೆ ಈಸಿಯಾಗಿ ಕಾಣುತ್ತೆ. ಹತ್ಬಿಟ್ಟು ನಿಮಗೆ ಎಲ್ಲಿ ಏನೇನಿದೆ ಅನ್ನೋದನ್ನ ತೋರಿಸ್ತೀನಿ ನೋಡಿ. ಮುಂದೆಲ್ಲ ಜನ ಹೋಗ್ತಾ ಇದ್ದಾರೆ. ಹಿಂದೆ ನೋಡಿ, ಇವೆಲ್ಲ ಕಲ್ಲಲ್ಲಿಗೆ ಆ, ಬಂಡೆಯನ್ನೇ ಕೊರೆದು ಮೆಟ್ಲುಗಳು ಮಾಡಿದ್ದಾರೆ ಇಲ್ಲಿ. ಸೊ ಈ ಮೆಟ್ಲುಗಳಲ್ಲಿ ಈಗ ಹತ್ಬಿಟ್ಟು ಹೋದರೆ ನಾವು ಈಸಿಯಾಗಿ ಹೋಗ್ಬೋದು. ಇದು ಸೊ ನೋಡ್ರೆ ಕಲ್ಲಿನ ಮೆಟ್ಲು ನೋಡಿದ್ರೆ ಸಾಮಾನ್ಯವಾಗಿ ಐನೂರು ವರ್ಷದಿಂದ ಜಾಸ್ತಿನೇ ಆಗಿರ್ಬೋದು, ಆ ರೀತಿ ಮೆಟ್ಲುಗಳಿದೆ. ಸೊ ಭಾಳ ಸುಸ್ತು ಮಾತ್ರ, ನಿಜವಾಗ್ಲೂ ಸುಸ್ತಾಗೋದಂತೂ ಗ್ಯಾರಂಟಿ. ಯಾಕಂದರೆ ಭಾಳ ದಿನಗಳ ನಂತರ ಈ ಬೆಟ್ಟ ಗುಡ್ಡನ ಹತ್ತುವಾಗ ಪ್ರತಿಯೊಬ್ಬರಿಗೆ ಸುಸ್ತಾಗುತ್ತೆ. ಹಿಂದೆ ಎಲ್ಲ ರೆಗ್ಯುಲರ್ ಆಗಿ ಸೈನಿಕರು ರಾಜರೆಲ್ಲ ಹೋಗ್ತಾ ಇದ್ರು. ಸೊ ಸ್ನೇಹಿತರೆ, ಏನು ಅಂದರೆ ನೀವು ಇಂಥ ದೂರ ಮನೆಯಿಂದ ದೂರ ಬಂದಿದ್ದ ಗುಡ್ಡ ಬೆಟ್ಟಗಳ ಹತ್ತಿರಿ ಅಂದರೆ ನಿಮಗೆ ಬೇಕಾದಂತಹ ನೀರು ತಿನಿಸುಗಳಿರ್ಬೋದು ತಗೊಂಡು ಬರಬೇಕು. ಆದಷ್ಟು ಪ್ಲಾಸ್ಟಿಕ್ಕಲ್ಲಿ ತರುವಂಥ ಐಟಮ್ಗಳನ್ನು ಅವಾಯ್ಡ್ ಮಾಡ್ಬೇಕು. ಯಾಕಂದರೆ ಇಂತಹ ಸುಂದರವಾದ ಪರಿಸರವನ್ನು ಆ್ಯಕ್ಚುಲಿ ನಾವೇ ಹಾಳು ಮಾಡೋದು. ಹಾಗಾಗಿ ನಾವು ಇದನ್ನ ಇಲ್ಲೆಲ್ಲ ತಂದು ಏನು ಹಾಕಬಾರ್ದು. ನಿಜವಾಗ್ಲೂ ಇಲ್ಲ ಭಾಳ ಸ್ವಚ್ಛವಾಗಿದೆ. ನೋಡಬೇಕು ಮುಂದೆ ಹೇಗೆ ಹೇಗೆ ಇದೇನು ನೋಡಬೇಕು. ಹಿಂದೆ ಸೈನಿಕರು ಮತ್ತು ಈ ಕೋಟೆನ ಕಾಯೋರು ಏನು ಮಾಡ್ತಾ ಇದ್ರು ಅಂದರೆ ಡೈಲಿ ಹತ್ತಿ ಇಳಿತಾ ಇದ್ರು. ಪ್ರತಿಯೊಂದು ವಸ್ತುಗಳನ್ನು ತಗೊಂಡು ಹೋಗ್ಬೇಕು ಅಂತಂದ್ರೆ ಇಲ್ಲಿಂದಾನೇ ತಗೊಂಡು ಹೋಗ್ಬೇಕಿತ್ತು, ಕೆಳಗಡೆನೆ ಬಂದು. ಸೊ ಅವಾಗ ರೆಗ್ಯುಲರ್ ಆಗಿತ್ತು. ನಾವಿವತ್ತು ಒಂದೊಂದಿನ ಹತ್ತಕ್ಕೆ ಉಸಿರು ಮೇಲೆ ಕೆಳಗೆ ಬರುತ್ತೆ. ನೋಡೋಣ, ಇನ್ನು ಎಷ್ಟು ದೂರ ಅಂತ ಗೊತ್ತಿಲ್ಲ. ಸೊ ಎಂಟು ಗಂಟೆಗೆ ಸ್ಟಾರ್ಟ್ ಮಾಡಿದ್ದೀವಿ, ಎಷ್ಟು ಗಂಟೆಗೆ ಹತ್ತಿ ಕಂಪ್ಲೀಟ್ ಆಗುತ್ತೆ ನೋಡಬೇಕು. ಸ್ನೇಹಿತರೆ, ನಾವು ಒಂದು ಐದು ಪರ್ಸೆಂಟ್ ಹತ್ತು ಪರ್ಸೆಂಟ್ ಮೇಲೆ ಬಂದಿದ್ದೀವಿ. ಸೊ ಇನ್ನು ನಿಮ್ಗೇನು ಇಲ್ಲಿ ಬಾಗಿಲು ಕಾಣುತ್ತೆ, ಈ ಥರ ಈ ಒಂದು ಕೋಟೆಯಲ್ಲಿ ಇಪ್ಪತ್ತೊಂದು ಬಾಗಿಲುಗಳಿವೆ. ಸೊ ಅಲ್ಲಿ ದಿಡ್ಡಿ ಬಾಗಿಲು, ಮೈಸೂರು ಬಾಗಿಲು, ಹಲವು ಬಾಗಿಲುಗಳನ್ನು ನೀವು ನೋಡ್ಬೋದು. ಜೊತೆಗೆ ನೀವು ಹಾಗೆ ಮುಂದೆ ಎಂಟರ್ ಆದರೆ ನಿಮಗೆ ಹತ್ತಕ್ಕಿಂತ ಹೆಚ್ಚು ಆ ನೀರಿನ ಒಂದು ಹೊಂಡಗಳಂದರೆ ಮಳೆ ನೀರು ಸಂಗ್ರಹ ಮಾಡೋಕ್ಕೋಸ್ಕರ ಅಲ್ಲಿ ಹೊಂಡಗಳನ್ನು ನೀವು ನೋಡ್ಬೋದು. ಸೊ ಹಾಗೆ ಮುಂದೆ ಹೋದರೆ ನೀವು ಎಂಟು ಆಂಜನೇಯ ವಿಗ್ರಹಗಳಿದೆ ಅಂತೇಳಿ ಉಲ್ಲೇಖ ಇದೆ. ನಿಮ್ಗೆ ಎಷ್ಟು ಸಾಧ್ಯ ಅಷ್ಟು ತೋರಿಸೋ ಪ್ರಯತ್ನವನ್ನು ಮಾಡ್ತೀನಿ. ಸೊ ಬನ್ನಿ ನೋಡಿ, ಇದು ಸ್ಟಾರ್ಟಿಂಗು ಎಂಟ್ರಿ. ಸೊ ಇದು ಇಲ್ಲೆಲ್ಲ ಏನಾಗ್ತಿತ್ತು ಅಂದರೆ ಸೈನಿಕರು ಕುತ್ಕೊಂಡು ಕಾಯ್ತಾ ಇದ್ರು. ಸೊ ಯಾಕಂದರೆ ಅಲ್ಲಲ್ಲಿ ಸ್ಟೆಪ್, ನೀವು ಏಳು ಸುತ್ತಿನ ಕೋಟೆ, ಆ ಒಂದು ಚಿತ್ರದುರ್ಗ ಏಳು ಸುತ್ತಿನ ಕೋಟೆ ಇದೆ, ಇದು ಹತ್ತು ಸುತ್ ಸುತ್ತಿನ ಕೋಟೆ ಅಂತ ಹೇಳ್ತಾರೆ. ಹಾಗಾಗಿ ಆ ಹತ್ತಕ್ಕಿಂತ ಹೆಚ್ಚು ಒಂದು ಬಾಗಿಲುಗಳಿದೆ, ಒಂದು ಸ್ಟೆಪ್ ಬೈ ಸ್ಟೆಪ್ಪು. ಸೊ ಇದು ಇದೊಂದು ಈ ಥರ ಬಾಗಿಲು ಕಂಡ್ರೆ ಇಲ್ಲಿಂದ ಒಂದು ಸ್ಟೆಪ್ ಅಂತ ಹೇಳ್ಬೋದು, ಇಲ್ಲಿಂದ ಒಂದು ಸುತ್ತಿನ ಕೋಟೆ ಅಂತ ಹೇಳ್ಬೋದು. ನಿಮ್ಗೆ ಇಲ್ಲಿಂದ ನೋಡಿದ್ರೆ ನೀವು ಪರಿಸರವನ್ನು ನೋಡ್ಬೋದು, ಎಷ್ಟು ಸುಂದರವಾಗಿ ಕಾಣ್ತಾ ಇದೆ ಅಂದ್ರೆ ಬಹಳ ಸುಂದರವಾಗಿ ಕಾಣ್ತಿದೆ. ಸೊ ಬಿಸಿಲು ಮಾತ್ರ ಬಹಳ ಹೊಡಿತಾ ಇದೆ. ಸೊ ಹಾಗಾಗಿ ಆ
ನಾವು ಆದಷ್ಟು ಬೇಗ ಮೇಲ್ ಹೋದ್ರೆ ಭಾಳ ಚೆನ್ನಾಗಿರುತ್ತೆ. ನಿಮಗೂ ಕೂಡ ಪ್ರತಿಯೊಂದು ತೋರಿಸೋ ಪ್ರಯತ್ನ ಮಾಡ್ತೀನಿ. ಸೊ ಈ ಪ್ರಯತ್ನವನ್ನ ಮಾಡ್ತಾ ಇದ್ದಾಗ ಏನಾಗ್ತದೆ ಅಂದ್ರೆ, ನಮ್ಮಲ್ಲಿ ಇನ್ನೂ ಶಕ್ತಿ ಇದೆ, ನಾವಿನ್ನೂ ಚೆನ್ನಾಗಿ ಉಸಿರಾಡ್ತಾ ಇದೀವಿ, ಇವೆಲ್ಲ ನಮಗೆ ಭಾಸವಾಗುತ್ತೆ. ಆ ಯಾಕಂದ್ರೆ ನಮ್ಮ ಶಕ್ತಿಯನ್ನ ಪರೀಕ್ಷೆ ಮಾಡೋಕ್ಕೋಸ್ಕರ ಈ ತರ ಸು ಗುಡ್ಡಗಳನ್ನ ಸುತ್ತ ಹತ್ತಬೇಕು ಅನ್ನೋ ಒಂದು ಮನಸ್ಥಿತಿಯಿಂದ ನಾವು ಇವತ್ತು ಬಂದಿದ್ವಿ. ಸೊ ನಿಮಗೂ ತೋರ್ಸ್ ತೋರಿಸ್ತೀನಿ. ನೀವು ಮೊದಲು ಮದಗಿರಿ ಅಂತ ಹೇಳ್ತಾರೆ. ಮದಗಿರಿ ಅಂತಂದ್ರೆ ಈ ಮದ್ದುಗುಂಡುಗಳನ್ನ ಇಲ್ಲಿ ಸಂಗ್ರಹ ಮಾಡ್ತಾ ಇದ್ರು, ಹಾಗಾಗಿ ಮಧುಗಿರಿ ಅಂತ ಹೇಳ್ತಾರೆ. ಜೊತೆಗೆ ಇಲ್ಲಿಯ ಮಧು ಅಂದ್ರೆ ಆ ಜೇನು. ಈ ಒಂದು ಏಕಶಿಲಾ ಬೆಟ್ಟದಲ್ಲಿ, ಈ ಮಧುಗಿರಿ ಬೆಟ್ಟದಲ್ಲಿ ತುಂಬಾ ಜೇನು ಸಿಕ್ತಿತ್ತಂತೆ. ಹಾಗಾಗಿ ಇಲ್ಲಿ ಎಲ್ಲ ಜೇನು ಕೇಳೋಕ್ಕೋಸ್ಕರ ಇಲ್ಲಿ ಬರ್ತಾ ಇದ್ರು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಮಧುಗಿರಿ ಅಂತ ಹೆಸರು ಬಂತು. ಸುಮಾರು ಕಾರಣಗಳಿದ್ದಾವೆ. ಆ ನಂತರ ಹಲವು ರಾಜರು ಬಂದಾಗ ಈ ಒಂದು ಗುಡ್ಡವನ್ನ ಕೋಟೆಯನ್ನು ವಶಪಡಿಸ್ಕೊಂಡ್ರು. ಅವ್ರಿಗೆ ಬೇಕಾದಂಗೆ ಅವ್ರು ಮಾರ್ಪಾಡು ಮಾಡಿದ್ರು.
ಏನಾಗಿದೆ?
ಇವತ್ತು ಇದು ಚಾರಣಕ್ಕೆ ತುಂಬಾ ಹೆಸರುವಾಸಿ ಆಗಿದೆ. ಹಾಗಾಗಿ ನಾವು ಕೂಡ ಚಾರಣವನ್ನ ಮಾಡಿ ನಿಮ್ಗೂ ಕೂಡ ಮಧುಗಿರಿ ಬೆಟ್ಟವನ್ನು ತೋರಿಸೋ ಚಿಕ್ಕ ಪ್ರಯತ್ನ ಮಾಡ್ತೀನಿ. ಮೊದಲು ಎಂಟ್ರೆನ್ಸ್ ಫಸ್ಟ್ ಬಾಗಿಲಿಂದ ಹೋಗ್ತಾ ಇದ್ವಿ. ಸೊ ಮುಂದೆ ಎಲ್ಲ ಬಾಗಿಲು ನಿಮ್ಗೆ ತೋರಿಸ್ತೀನಿ, ಬನ್ನಿ ಹೋಗೋಣ. ಬನ್ನಿ ಸರ್. ಆ ನೋಡಿ ಸ್ನೇಹಿತರೆ, ಇಲ್ಲೊಂದು ಬಾಗಿಲಿದೆ. ಸೊ ಇಲ್ಲೊಂದು ಬಾಗಿಲು, ಅಲ್ಲೊಂದು ಬಾಗಿಲು, ಇಲ್ಲೊಂದು ಬಾಗಿಲು. ಯಾಕಂದ್ರೆ ನೇರ ನೇರ ಬಾಗಿಲು ಮಾಡಿಲ್ಲ, ಕ್ರಾಸ್ ಆಗಿ ಬಾಗಿಲು ಮಾಡಿದ್ದಾರೆ. ಸೊ ಇದೆಲ್ಲ ಸೈನಿಕರ ಒಂದು ಆ, ಬೇಗ ಅಟ್ಯಾಕ್ ಮಾಡ್ದಲ್ಲೇ ಇರ್ಲಿ ಅಥವಾ ಕೆಲವು ಇರ್ಲಿ ಅಂತೇಳಿ ಮಾಡಿದ್ದಾರೆ. ಕೆಲವು ಮಂಟಪಗಳಿದೆ. ಸೊ ಹೋಗ್ತಾ ಹೋಗ್ತಾ ಹಾಗೆ ಮುಂದೆ ನಿಮ್ಗೆ ತೋರಿಸ್ತೀನಿ. ಅವಾಗೆಲ್ಲ ಗಾರೆಯಿಂದ ಮಾಡಿದಂತಹ ಈ ಗೋಡೆಗಳನ್ನೆಲ್ಲ ತುಂಬಾ ಹಾಳು ಮಾಡಿದ್ದಾರೆ. ಸೊ ಈ ಥರ ಎಲ್ಲ ಮಾಡೋದ್ರಿಂದ ಏನಾಗ್ತದೆ ಅಂದ್ರೆ ನೆಕ್ಸ್ಟ್ ಜನರೇಷನ್ ಏನು ಕೊಡೋಕ್ಕಾಗಲ್ಲ. ನೀವು ಬಂದ್ರೆ ನಾಲ್ಕು ಕೆಲಸ ಅಂದ್ರೆ ಇಂಥ ಗಿಡ ಗಂಟೆಗಳೆಲ್ಲ ಕಿತ್ಬಿಟ್ಟು ನೀಟ್ ಮಾಡಿ ಹೋದ್ರೆ ಏನಾಗ್ತದೆ ಅಂದ್ರೆ ನೆಕ್ಸ್ಟು ಅದು ಹಾಳಾಗ್ದಲೇ ಸಂರಕ್ಷಣೆ ಮಾಡೋದಷ್ಟು ನಿಮ್ಮ ಪ್ರಯತ್ನ ಆಗುತ್ತೆ. ಸೊ ದಯವಿಟ್ಟು ನೀವು ಮಾಡಿ, ಯಾಕಂದ್ರೆ ಈ ಮಾಡೋದ್ರಿಂದ ನಿಮ್ಗೇನು ಲಾಸ್ ಇಲ್ಲ, ನಿಮ್ಮ ಒಳ್ಳೆ ಉದ್ದೇಶವನ್ನ ಸಮಾಜಕ್ಕೆ ಅಥವಾ ಕೊಟ್ಟಂಗೆ ಆಗುತ್ತೆ. ಹಾಗಾಗಿ ಬನ್ನಿ, ನಾವು ನೆಕ್ಸ್ಟ್ ಏನು ಎರಡನೇ ಬಾಗಿಲು ನೋಡ್ಬಿಟ್ಟು ಸೊ ಹಾಗೆ ಮುಂದೆ ನಾವು ಹೋಗ್ತಾ ಇದ್ವಿ. ಸೊ ಮುಂದೆ ಹೋದ್ರೆ ಇಲ್ಲಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ಬಾಗಿಲುಗಳು, ಕೆಲವೊಂದು ದೇವರ ಮೂರ್ತಿಗಳು ಇವೆಲ್ಲ ಇಲ್ಲೆಲ್ಲ ಇದೆ. ನೀವು ಏನು ಕೆಳಗಡೆಯಿಂದ ಬಂದ್ರಿ, ಮೇಲ್ಗಡೆಯಿಂದ ನೋಡಿ ಹಾಗೆ ಯಾವುದೇ ರೀತಿ ಜಾಯಿಂಟ್ ಇಲ್ದಲೆ ಹಾಗೆ ಆಟೋಮೆಟಿಕ್ಲಿ ಅಂದ್ರೆ ಒಂದಕ್ಕೊಂದು ಪಕ್ಕದಲ್ಲಿ ಇಟ್ಬಿಟ್ಟು ಇಲ್ಲಿ ಏನು ಮಂಟಪ ಥರ ಮಾಡಿದ್ದಾರೆ. ಇದೆಲ್ಲ ಈ ಗಾರೆ ಕೆಲಸ ಏನಿದೆ ಇದೆಲ್ಲ ಟಿಪ್ಪು ಸುಲ್ತಾನ್ ಹೈದರಾಲಿ ಕಾಲದ್ದು. ಯಾವಾಗ ಮುಸ್ಲಿಂ ಸುಲ್ತಾನ್ ಅಂತೇನು ಹೇಳ್ಕೊಂತಾರೆ ಟಿಪ್ಪು ಸುಲ್ತಾನ್ ಅವರು ಆಕ್ರಮಣ ಮಾಡಿದ್ಮೇಲೆ ಇಲ್ಲೆಲ್ಲ ಸ್ವಲ್ಪ ಬದಲಾವಣೆ ಮಾಡಿ ಅವರ ಕುರುಗಳನ್ನ ಇಟ್ಬಿಟ್ಟು ಹೋಗಿದ್ದಾರೆ. ಸೊ ಆದ್ರೂ ಕೂಡ ಅಷ್ಟೊಂದೇನು ಹಾಳು ಮಾಡೋಕ್ಕಾಗಿಲ್ಲ. ಸೊ ನಮ್ಮ ಜೊತೆ ನಾವು ಯಾವಾಗಲೂ ಕೂಡ ಹೋಗ್ಬೇಕಾದ್ರೆ ಸ್ನೇಹಿತರು ನಮ್ಮ ಜೊತೆಗೆ ಇರಬೇಕು ಅಂತ ಹೇಳಿದೆ. ಯಾಕಂದ್ರೆ ಆ ನಮ್ಮ ಸ್ನೇಹಿತರು ಇದ್ರೇನೆ ನಾವು ಒಂದಲ್ಲ ಒಂದು ವಿಷಯ ಮಾತಾಡ್ಕೊಂತ ಅವರಿಗೆ ಗೊತ್ತಿದ್ದ ಐಡಿಯಾಗಳನ್ನ ಕೇಳ್ಕೊಂಡು ಹಾಗೆ ಹೋಗ್ತಾರೆ. ಸೊ ನೋಡೋಣ, ನಾವು ಇನ್ನೂ ಸುಮಾರು ಜನ ಬರೋದಿತ್ತು, ಯಾರು ಬರಲಿಲ್ಲ. ಸೊ ಹಾಗಾಗಿ ನಾವು ನಿಮಗೆ ಸ್ವಲ್ಪ ಸ್ವಲ್ಪ ತೋರಿಸೋ ಪ್ರಯತ್ನವನ್ನ ಮಾಡ್ತೀನಿ. ನೋಡಿ, ನ್ಯಾಚುರಲ್ ಆಗಿರುವಂಥ ಬಂಡೆ. ಸೊ ಇವು ಇಲ್ಲಿಂದ ವ್ಯೂಸ್ ಹೇಗೆ ಕಾಣುತ್ತೆ ಅಂದ್ರೆ ನಿಜವಾಗ್ಲೂ, ಯಾಕಂದ್ರೆ ಎಷ್ಟು ಸಾವಿರ ಕೋಟಿ ವರ್ಷಗಳ ಹಿಂದೆ ಆ ಕಲ್ಲುಗಳು ಮಾರ್ಪಾಡಾಗಿದ್ದು ಹಾಗೇ ಇದೆ. ಮನುಷ್ಯನ ಬುದ್ಧಿಶಕ್ತಿಗೆ ತುಂಬಾ ರೆಸ್ಪೆಕ್ಟ್ ಮಾಡಬೇಕು. ಯಾಕೆ ಅಂತಂದ್ರೆ ಅವ್ನಿಗೆ ಎಲ್ಲಿ ಬೇಕು ಹಾಗೆ ಸಂದಿಲಿ ಜಾಗ ಮಾಡ್ಕೊಂಡು ತನಗೇನು ಬೇಕಾದಲ್ಲ ಮಾಡ್ಕೊಂಡು ಮುಂದಿನ ಪೀಳಿಗೆ ಕೊಡ್ತಾ ಹೋಗ್ತಾನೆ. ಸೊ ಅದು ಮನುಷ್ಯನ ಸಹಜ ಗುಣ. ಸೊ ಈಗಿನ ಜನಗಳೇನಂತಂದ್ರೆ ಇದನ್ನ ಹೊಡೆದು ಹಾಳು ಮಾಡೋಣ, ನನಗೇನು ಪ್ರಯೋಜನ ಅನ್ನೋ ಮಟ್ಟಕ್ಕೆ ಯೋಚನೆ ಮಾಡ್ತಾರೆ. ಸೊ ಈ ಕಲ್ಲುಗಳೆಲ್ಲ ಹಾಕಿರೋದು ಎಷ್ಟು ವರ್ಷಗಳ ಹಿಂದೆ ಅಂತ ಹೇಳ್ಬೋದು. ನೂರಾರು ವರ್ಷಗಳ ಹಿಂದೆ ಅವಾಗ ಹಾಕಿದ ಕಾಂಕ್ರೀಟ್ ಇರ್ಬೋದು, ಗಾರೆ ಇರ್ಬೋದು, ಇವತ್ತು ಉಳಿದಿದೆ ಅಂದರೆ ಅವಾಗೇನು ಮಾಡುವಂಥ ಡೆಡಿಕೇಶನ್ನು ಒಂದು ಸ್ಕಿಲ್ ಅಂತ ನಾವು ಈ ಮೂಲಕ ಹೇಳಬಲ್ಲೆ. ಕೋಟೆ ನೋಡೋಣ ಬನ್ನಿ ಮುಂದೆ.
ಸ್ನೇಹಿತರೆ ನೋಡಿ, ಹಿಂದೆ ಎಲ್ಲ ಮೋಸ್ಟ್ಲಿ ಮೊದಲೆಲ್ಲ ಮೆಟ್ಲಿತ್ತೋ ಎಲ್ಲ ಗೊತ್ತಿಲ್ಲ, ಈಗ ಕೆಲವು ಮೆಟ್ಲುಗಳು ಈಗ ಮಾಡಿದ್ದಾರೆ. ಸೊ ಬಂಡೆಗಳ ಮಧ್ಯೆ ನಾವು ಹೇಗೆ ಮೇಲೆ ಹತ್ಬಿಟ್ಟು ಹೋಗ್ಬೇಕು. ಸೊ ಹಾಗಾಗಿ ಹತ್ಬಿಟ್ಟು ಹೋಗ್ತಾ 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 ನಿಮಗೆ ಹತ್ತಿದ ಫೀಲ್ ಗೊತ್ತಾಗಲ್ಲ. ಯಾವಾಗ ನೀವು ಕೆಳಗಡೆ ನೋಡ್ತೀರಾ, ಸೊ ಇಷ್ಟು ದೂರ ಬಂದ ಇಷ್ಟು ದೂರ ಬಂದ ಅಂತ ಗೊತ್ತಾಗುತ್ತೆ. ಸೊ ನಾನು ನಿಮ್ಗೇನು ಇಪ್ಪತ್ತೊಂದು ಬಾಗಿಲು ಹೇಳಿದ್ದೆ, ದಿಡ್ಡಿ ಬಾಗಿಲು, ಆನೆ ಬಾಗಿಲು, ಮೈಸೂರು ಬಾಗಿಲು, ಹಲವು ಬಾಗಿಲುಗಳಿದ್ದಾವೆ. ಬಾಗಿಲು ಪಕ್ಕದಲ್ಲಿ ಅಲ್ಲಲ್ಲಿ ನೇರವಾದ ಬಾಗಿಲಿರಲ್ಲ, ಕ್ರಾಸ್ ಇರುತ್ತೆ ಬಾಗಿಲು. ಇದು ಒಂದು ಪ್ಲಾನ್ ಅಂತ ಹೇಳ್ಬೋದು. ನಂತರ ಪಾಳೆಗಾರ ಕಾಲದಲ್ಲಿ ಆದಂತಹ ಕೋಟೆ ನಂತರ ಪ್ರತಿಯೊಬ್ಬರು ತಮ್ಮ ಸ್ವಾರ್ಥಕ್ಕೆ ಬಳಸ್ಕೊಂಡು ಅವ್ರವ್ರಿಗೆ ಹೆಂಗ್ ಬೇಕಂಗೆ ಮಾಡೋ ಮಾಡಿಫಿಕೇಶನ್ ಮಾಡಿದ್ರು. ಇಂಥ ದೊಡ್ಡ ಬಂಡೆಯನ್ನು ಇದುವರೆಗೂ ಉಳಿಸ್ಕೊಂಡಿದ್ದಾರೆ ಅನ್ನೋದು ಬಹಳ ಖುಷಿ ಪಡುತ್ತೆ. ಯಾಕಂದ್ರೆ ಗಣಿಗಾರಿಕೆ ಏನ್ ಮಾಡ್ತಾರೆ, ಈ ಗಣಿಗಾರಿಕೆಯಿಂದ ಇಂಥ ಬಂಡೆಗಳೆಲ್ಲ ಹಾಳಾಗ್ತವೆ. ಮತ್ತೆ ಈ ಒಂದು ಮಧುಗಿರಿಗೆ ಈ ಈ ಬೆಟ್ಟ ಇರೋದ್ರಿಂದನೇ ಮಧುಗಿರಿ ಇಷ್ಟೊಂದು ವಿಶೇಷವಾದ ಸ್ಥಾನವನ್ನ ಏಷ್ಯಾ ಖಂಡದಲ್ಲಿ ಪಡ್ಕೊಂಡಿದೆ. ಎರಡನೇ ದೊಡ್ಡ ಏಕಶಿಲಾ ಬಟ್ಟೆ ಬೆಟ್ಟ ಅಂತ ಹೇಳ್ಬೋದು.
ಸ್ನೇಹಿತರೆ, ನಾವಿವತ್ತು ಮೂರನೇ ಬಾಗಿಲ ಹತ್ರ ಬಂದು, ಸೊ ನೀವು ಇಲ್ಲಿ ಕಾಣ್ಬೋದು, ನೋಡ್ಬೋದು ಇಲ್ಲಿ ಆ ಮೇಲೆ ಕೋಟೆಯನ್ನು ಕಟ್ಟಿದ್ದಾರೆ. ಸೊ ಇಲ್ಲಿ ಕೋಟೆ ಕಟ್ಟಿದರೆ ಇದು ಮೂರನೇ ಬಾಗಿಲತ್ತಿದೆ. ಇಲ್ಲೇ ಲೋಕಲೈಟ್ಸು ಮಧುಗಿರಿಯವರು ನಮ್ಮ ಸ್ನೇಹಿತರು, ಹಾಗಾಗಿ ನಮಗೂ madhugiri betta ತೋರಿಸ್ಬೇಕು ಅಂತೇಳಿ ಈಗ ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ. ಸೊ ನೋಡೋಣ ಅವ್ರು ಏನೇನು ತೋರಿಸ್ತಾರೆ, ಏನು ಹೇಳ್ತಾರೆ, ಅವ್ರಿಗೆ ಇತಿಹಾಸ ಏನೇನು ಗೊತ್ತಿದೆ ಅವ್ರನ್ನೂ ಕೇಳೋಣ. ನೋಡೋಣ, ಮೂರನೇ ಬಾಗಿಲು ಹೋಗ್ತಿದ್ವಿ. ಸೊ ಯಾಕಂದರೆ ಟೀಮ್ ವರ್ಕ್ ಹೋದಾಗ ಭಾಳ ಖುಷಿಯಾಗಿರುತ್ತೆ. ನಮ್ಮ ನಮ್ಮ ಫೀಲಿಂಗ್ಸು, ನಾ ಹಳೆ ಗುಡ್ಡ ಹತ್ತಿದ್ದೆ, ಆ ಗುಡ್ಡ ಹತ್ತಿದ್ದೆ ಎಲ್ಲ ಹಿಂಗೆಲ್ಲ ಮಾತಾಡ್ಕೊಂಡು ಹೋಗ್ತೀವಿ. ಸೊ ಬನ್ನಿ ನೋಡೋಣ ಈಗ ಹೇಗೆ ಕಟ್ಟಿದ್ದಾರೆ. ಇದೆಲ್ಲ ಮಾಡಿಫಿಕೇಶನ್ ಮೇಲೆ ಗಾರೆ ಏನು ಕಾಣ್ತಾ ಇದೆ, ಸೊ ಅದೆಲ್ಲ ಮೋಸ್ಟ್ಲಿ ಹೈದರಾಲಿ ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಕಟ್ಟಿದಂಥ ಒಂದು ಕುರುಗಳು ನಮಗೆ ಕಾಣ್ತಾ ಇದೆ. ಸೊ ಅಲ್ಲಿ ಜೈ ಮಾರುತಿ ಅಂತ ಹಾಕಿದ್ದಾರೆ. ಮೋಸ್ಟ್ಲಿ ಅಲ್ಲೆಲ್ಲೋ ಆಂಜನೇಯ, ನಾನು ಹೇಳ್ತೀನಲ್ಲ ಆಂಜನೇಯ ಮೂರ್ತಿಗಳಿಂದ ಹೇಳಿದೆ, ನಿಮ್ಗೆ ಎಷ್ಟು ಆಂಜನೇಯ ಮೂರ್ತಿಗಳು ತೋರ್ಸೋಕ್ಕಾಗತ್ತೆ ನಾನು ತೋರಿಸ್ತೀನಿ.
ಎಂಟು
ಒಂದು ಸೈನಿಕರಿಗೆ ಬಲವನ್ನು ಕೊಡುವಂಥದ್ದೇ ಆಂಜನೇಯ ಅಂತ ಹೇಳ್ಬೋದು. ಹಾಗಾಗಿ ಅಲ್ಲಿ ಜೈ ಮಾರುತಿ ಅಂತ ಹಾಕಿದರೆ ಮುಂದೆ ಅಲ್ಲೆಲ್ಲ ಇರ್ಬೋದು, ನೋಡೋಣ ಬನ್ನಿ. ಇಲ್ಲಿ ನೋಡಿ, ನೀವೇನು ಚಿತ್ರಗಳು ಕಾಣ್ತೀರಾ, ಇದು ಒಂದು ಇಸ್ಲಾಮಿಕ್ ಶೈಲಿಯ ಚಿತ್ರಗಳು. ಸಾಮಾನ್ಯವಾಗಿ ಸಾವಿರದ ಆರುನೂರನೇ ಇಸ್ವಿಯಲ್ಲಿ ಟಿಪ್ಪು ಸುಲ್ತಾನ್ ಯಾವಾಗಿದ್ರು ಆ ಟೈಮಲ್ಲಿ ಈ ಒಂದು ಚಿತ್ರಗಳು ಕಾಣ್ತವೆ. ಗಾರೆಯಿಂದ ಮಾಡುವಂಥದ್ದು ನೋಡಿ ಇಲ್ಲಿ ಕಾಣ್ಬೋದು. ಗಾ ಅಷ್ಟು ಸಾಮಾನ್ಯವಾಗಿ ಮುನ್ನೂರು ನಾನ್ನೂರು ವರ್ಷ ಆದರೂ ಕೂಡ ಅದೇ ಸ್ಥಿತಿಯಲ್ಲಿ ಇದೆ. ಸೊ ಇದು ಎಂಟ್ರೆನ್ಸ್, ಇದು ಮೂರನೇ ಗೇಟ್ ಹತ್ರ ಇದೀವಿ. ಸೊ ಒಂದೊಂದು ಗೇಟ್ ಹತ್ರನೂ ಒಂದೊಂದು ಆ ಚಿತ್ರ ನೋಡ್ಬೋದು. ಹಾ ಇದು ನಾಲ್ಕನೇ ಗೇಟು. ಸೊ ನಾಲ್ಕನೇ ಗೇಟು ಎಂಟ್ರಿ ಆಗ್ತಾ ಇದ್ದೀವಿ. ಇಲ್ಲಿ ಅಲ್ಲಲ್ಲಲ್ಲಲ್ಲೇ ಗೇಟ್ಗಳನ್ನ ಮಾಡಿದ್ದಾರೆ. ಸೊ ಈ ಥರ ನಿಮಗೆ ಇಪ್ಪತ್ತೊಂದು ಗೇಟ್ಗಳನ್ನ ನೋಡ್ಬೋದು. ಸೊ ಗೇಟ್ಗಳು ನಂತರ ಗೇಟ್ಗಳು ಹಾಗೆ ಕಂಟಿನ್ಯೂ ಆದರೆ ಇಲ್ಲೊಂದು ಮಂಟಪ ಇದೆ. ಸೊ ಮಂಟಪದಲ್ಲಿ ಹಾಗೆ ಕೂತ್ಕೊಂಡು ರೆಸ್ಟ್ ಮಾಡೋಕ್ಕೆ, ಹಿಂದೆ ಸೈನಿಕರು ರೆಸ್ಟ್ ಮಾಡೋಕ್ಕೋಸ್ಕರ ಇಲ್ಲಿ ಮಾಡಿದ್ರು. ಹಾಗೆ ಬನ್ನಿ ಸರ್.
ನೋಡಿ, ಇದು ಮೋಸ್ಟ್ಲಿ ಇಲ್ಲಿ ಬಾಗಿಲಿತ್ತು ಅನ್ಸುತ್ತೆ. ಆ, ಯಾರಾದರೂ ಒಳಗಡೆ ಎಂಟ್ರಿ ಆಗಬೇಕು ಅಂದ್ರೆ ಇಲ್ಲಿ ಚಿಕ್ಕದಾದಂತಹ ಒಂದು ಚಿಕ್ಕ ಬಾಗಿಲಿದೆ. ಸೊ ಈ ಬಾಗಿಲ ಮುಖಾಂತರ ಈಗ ಬಕ್ಕೊಂಡು ಹೋಗ್ಬೇಕಿತ್ತು. ಇಲ್ಲಿ ಸೈನಿಕರು ಯಾವಾಗಲೂ ಇರ್ತಾ ಇದ್ರು. ಆ, ಸಾಮಾನ್ಯವಾಗಿ ಈ ಬಾಗಿಲೆಲ್ಲ ಇದು ಹದಿನೇಳು ಅಡಿ ಇದೆ ಅಂತ ಹೇಳ್ತಾರೆ. ಹಾ, ಈ ಬಾಗಿಲೇನಿದೆ ಇದು ಹದಿನೇಳು ಅಡಿ ಇದೆ. ಆ, ಸ್ನೇಹಿತರೆ, ಇಲ್ಲೊಂದು ನೋಡಿ, ಇಲ್ಲೊಂದು ಹೂ ಇದೆ, ಡಿಫ್ರೆಂಟ್ ಆಗಿ ಹೂ ಇದೆ, ಕಾಡಲ್ಲೇ ಬೆಳೆದಿದ್ದು. ಸರ್, ನಮ್ಮ ಸ್ನೇಹಿತೊಬ್ರು ಹೇಳ್ತಾರೆ, ಏನ್ ಸರ್, ಏನು ಹೂ ಸರ್ ಇದು?
ಸರ್, ಇದು ಪಾಂಡವರು ಅಂತಾರಂತೆ.
ಹಾ ಹಾ
ಇದು ಕೌರವರು ನೂರ ಹನ್ನೊಂದು ಜನ ಇದಾರಲ್ಲ, ಸೊ ನೂರ ಹನ್ನೊಂದು ಜನ ಕೌರವರು.
ಹಾ ಹಾ ಹಾ
ಇಲ್ಲಿ ಮಧ್ಯೆ ಕೃಷ್ಣ ನಿಂತ್ಕೊಂಡು ಹೇಳ್ತಿರೋ ತರ ಇದೆ ಅಂತ.
ವಿಶೇಷವಾದ ಹೂವು ಸರ್ ಇದು. ಓಕೆ ಓಕೆ ನೋಡಿ, ಇದು ಇದು ಕಾಡಲ್ಲಿ ಬೆಳೆದಿದೆ. ಇದು ಪಾ ಅವ್ರು ಏನ್ ಹೇಳ್ತಾರೆ, ಪಾಂಡವರ ಹೂವು ಅಂತಾನೆ ಹೇಳ್ತಾರೆ. ಇದರಲ್ಲಿ ಆ ಪಾಂಡವರು ಮತ್ತೆ ಕೌರವರು ಐದು ಜನ. ನೋಡಿ, ಐದು ದ ಒಂದು ಕೆಳಗಡೆ ಐದಿದೆ, ಇದು ಮೇಲ್ಗಡೆ ನೂರ ಒಂದು ಇರೋದ್ರಿಂದ, ಸುಮಾರು ಇರೋದ್ರಿಂದ ನೂರ ಒಂದು ಅಂತ ಹೇಳ್ತಾರೆ. ಮಧ್ಯದಲ್ಲಿ ಕೃಷ್ಣ ಇದ್ದಾರೆ ಅಂತ ಹೇಳ್ತಾರೆ. ಹಾಗಾಗಿ ಇದು ಪಾಂಡವ ಕೌರವ ಕೃಷ್ಣ ಹೂವು ಅಂತ ಹೇಳ್ತಾರೆ. ಇದು ವಿಶೇಷವಾದ ಹೂವು ಇದೊಂದು.